ನವೋದ್ಯಮಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬೆಳೆಸಲು ಆಸಕ್ತಿ ಉಳಿಸಿ ಬೆಳೆಸಿಕೊಳ್ಳಬೇಕು. ಅನುಭವಿ ಉದ್ಯಮಿಗಳ ಅನುಭವ ಪಡೆಯುವ ವೇದಿಕೆ ಕೂಡ ಸೃಷ್ಟಿಯಾಗಬೇಕಾಗಿದೆ. ಉದ್ದಿಮೆ ವೈಯಕ್ತಿಕ ಉದ್ದಿಮೆ ಆದರೆ ಬೆಳವಣಿಗೆ ಸಾಧ್ಯವಿಲ್ಲ ಎಂದು ಶಿರಸಿಯಲ್ಲಿ ಜಿಲ್ಲಾ ಸಾವಯವ ಒಕ್ಕೂಟದ ಉಪಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಹೇಳಿದರು.
ಶುಕ್ರವಾರ ನಗರದ ಕದಂಬ ಮಾರ್ಕೆಟಿಂಗ್ನಲ್ಲಿ ಹಮ್ಮಿಕೊಂಡ ಹಲಸು ಮೇಳದ ಎರಡನೇ ದಿನದ ನವೋದ್ಯಮ ಗೋಷ್ಠಿಯಲ್ಲಿ ಆಶಯ ನುಡಿ ಆಡಿದರು. ಉದ್ದಿಮೆಯನ್ನು ವೈಯಕ್ತಿಕ ಉದ್ದಿಮೆ ಆದರೆ ಬೆಳವಣಿಗೆ ಸಾಧ್ಯವಿಲ್ಲ. ಒಗ್ಗೂಡಿಕೊಂಡು ಮಾರುಕಟ್ಟೆಯ ಕೌಶಲ ಅಭಿವೃದ್ಧಿ ಮಾಡಿಕೊಳ್ಳಬೇಕು. ಉದ್ದಿಮೆಯಲ್ಲಿ ಉತ್ಪನ್ನ ಸಿದ್ಧ ಮಾಡಿದರೆ ಆಗದು, ಮಾರುಕಟ್ಟೆ ಬೇಕು. ಅದಕ್ಕಾಗಿ ವೃತ್ತಿಪರತೆ ಕೂಡ ಬೆಳೆಸಿಕೊಳ್ಳಬೇಕು ಎಂದರು. ವೈದ್ಯೆ ಚೇತನಾ ಸಂಸ್ಥೆಯ ಮುಖ್ಯಸ್ಥೆ ಮಾಲಾ ಗಿರಿಧರ್ ಒಳ್ಳೆಯ ಮನಸ್ಸಿನಿಂದ ಕೆಲಸ ಆರಂಭಿಸಬೇಕು, ನಿರಂತರ ಶ್ರಮ ಆರಂಭಿಸಬೇಕು ಎಂದರು. ಉದ್ಯಮಿ ಗಣೇಶ್ ಭಟ್ ಉಪ್ಪೋಣಿ ಒಂದು ಕದಂಬ ಅಲ್ಲ, ಹತ್ತಾರು ಕದಂಬ ಆಗಬೇಕು ಎಂದರು.
ಮಾದರಿಯಾಗಿಟ್ಕೊಂಡು ಅವರ ಸಕ್ಸಸ್ ಸ್ಟೋರಿಯನ್ನ ನಮ್ಮ ಯುವ ಉದ್ಯಮಿಗಳಿಗೆ ಪರಿಚಯಿಸುವಂತ ಕೆಲಸ ಆಗ್ಬೇಕಾಗಿತ್ತು. ಈ ಒಂದು ಗೋಷ್ಠಿಯ ವಿಚಾರ ಆಗಿತ್ತು. ಅದಕ್ಕಾಗಿ ನಾವು ಇದರಲ್ಲಿ ಸಾವಯವ ಕೃಷಿಕರ ಒಕ್ಕೂಟದಲ್ಲಿ ನಾವು ಇದರ ಬಗ್ಗೆ ಚರ್ಚೆ ಮಾಡಿದಾಗ ಇದೊಂದು ವಿಷಯ ಮಹತ್ವವಾದ ವಿಚಾರ ಅಂತ ಅನ್ಸುತ್ತೆ. ಅದೇ ರೀತಿಯಲ್ಲಿ ನಾವು ಯುವಕರಿಗಾಗಲೇ ಬಹಳಷ್ಟು ಜನ ಸ್ಟೂಡೆಂಟ್ಸ್ ಇದ್ದೀರಿ. ಈ ಕೋರ್ಸ್ ಮುಗಿದ ಮೇಲೆ ಜಾಬ್ ಹೋಗ್ತೀರಾ ಅಥವಾ ಉದ್ಯಮ ಮಾಡ್ತೀರಾ, ಕೆಲಸ ಸೇರ್ಕತ್ತೀರಾ ಅನ್ನೋದು ಮತ್ತೆ ಚಾಲೆಂಜ್. ಇಂಥ ಹಲವಾರು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಗೋಷ್ಠಿಗಳಲ್ಲಿ ಒಂದು ನಿರ್ಣಯಗಳನ್ನು ತೆಗೆದುಕೊಂಡು ಅದೇ ರೀತಿಯಲ್ಲಿ ಒಂದು ಮಾರ್ಗ, ಒಂದು ಗೈಡ್ಲೈನ್ಸ್ ತರ, ಒಂದು ಎಸ್ ಒ ಪಿ ತರ ನಮಗಿದ್ರೆ ಮುಂದಿನ ಯುವಕರಿಗೆ ಅಥವಾ ಉದ್ಯಮಿಗಳಿಗೆ ಅದು ಬಹಳ ಸಪೋರ್ಟ್ ಆಗ್ತದೆ ಅನ್ನೋ ಒಂದು ಆಶಯ. ಜೊತೆಲಿ ನನಗೆ ಒಂದು ಅನಿಸಿ ನನ್ನ ಅನಿಸಿಕೆ ಅಷ್ಟೇ, ಏನೇನು ಸಣ್ಣ ಸಣ್ಣ ಉದ್ಯಮಗಳಿದ್ದೀರಿ, ಯಾರ್ಯಾರು ಸಣ್ಣ ಪ್ರಮಾಣದಲ್ಲಿ ಅಥವಾ ದೊಡ್ಡ ಪ್ರಮಾಣದಲ್ಲಿ ಆ ಉದ್ಯಮಗಳನ್ನು ಸ್ಟಾರ್ಟ್ ಮಾಡಿದಿರಿ ಮತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಬೇಕಂತಿದ್ದೀರಿ, ಹಾಗೆ ನಾವೇ ಪ್ಯಾಕಿಂಗ್ ಮಾಡೋದು, ನಾವೇ ಹಿಟ್ಟು ಕಲಸೋದು, ನಾವೇ ಪ್ರೋಸೆಸಿಂಗ್ ಮಾಡೋದು ಇದನ್ನ ಮಾಡ್ತಾ ಕೂತ್ಕೊಂಡ್ರೆ ಅದು ಸ್ವಲ್ಪ ಕಷ್ಟ ಅಂತ ನನಗೆ ಅನಿಸ್ತದೆ. ನಾವು ಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ತಾ, ಪ್ರೊಡಕ್ಷನ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ತಾ, ಅದರ ಇದನ್ನ ರೇಟಿಂಗು ಬ್ರ್ಯಾಂಡಿಂಗ್ ಅನ್ನ ಗಮನ ಕೊಟ್ಟು ಮಾರ್ಕೆಟಿಂಗ್ ಮಾಡೋದಕ್ಕೆ ಮತ್ತು ಅದನ್ನ ನೆಟ್ವರ್ಕ್ ಮಾಡೋದಕ್ಕೆ ಬೇರೆ ಬೇರೆ ಸಂಸ್ಥೆಗಳನ್ನ ಸಂಪರ್ಕ ಮಾಡಿದಾಗ ನಮ್ಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಆಶಯವನ್ನ ನಾವು ನಮ್ಗೆ ಆದಾಯ ಬರ್ದಾಗಿದ್ರೆ, ಈಗ ನಾವು ಹಲಸಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಲಸಿಗೆಲ್ಲ ಕೂಡ ಒಂದು ಸೀಸನ್, ಒಂದು ಮಾತಿದೆ. ಈಗ ಬೆಂಗಳೂರಿಗೆ ಹೋದ್ರೆ ಇಡೀ ವರ್ಷ ಕೃಷಿಕರಾದಾಗ ಎಲ್ಲದಕ್ಕೂ ಕೂಡ ಒಂದು ಸೀಸನ್ ಅಂತಿದೆ. ಆ ಸೀಸನ್ ಬೇಸ್ಡ್ ಉದ್ಯಮದಲ್ಲೂ ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಈ ಹಲಸಿನ ಟೈಮಿಗೆ ವ್ಯಾಪಾರ ಮಾಡೋಷ್ಟು ಉತ್ಪನ್ನ ಮಾತ್ರ ಸ್ಟಾಕ್ ಮಾರ್ಕೆಟ್ ನಲ್ಲಿ ಅಷ್ಟೇನೆ. ಅವ್ರು ಕೇಳೋದೇ ಟನ್ ಗಟ್ಟಲೆ ಟನ್ ಗಟ್ಟಲೆ ಕೊಡ್ತೀರಾ, ಯಾವ ಕ್ವಾಲಿಟಿ?
ಚಿಪ್ಸ್ ತಯಾರಕಿ ಮಮತಾ ಶಮೆಮನೆ ಹಲಸಿನ ಜೊತೆ ಅಂಟಿದ ಹಲಸಿನ ಹಪ್ಪಳ ಚಿಪ್ಸ್ ಜೊತೆ ಆರಂಭಿಸಿದೆವು. ಉದ್ಯಮ ಯಾಚ ಜಾಗದಲ್ಲಿ ಮಾಡಬೇಕು ಎಂಬುದು ಮುಖ್ಯ. ಕಚ್ಚಾ ವಸ್ತುಗಳ ಬಗ್ಗೂ ಗಮನಿಸಬೇಕು ಎಂದರು. ಕದಂಬ ಅಧ್ಯಕ್ಷ ಶಂಭುಲಿಂಗ ಹೆಗಡೆ, ನಿರ್ದೇಶಕ ನಾರಾಯಣ ಹೆಗಡೆ ಗಡಿಕೈ, ವಿಜ್ಞಾನಿಗಳಾದ A Raghavendra Rao, A S Chauhan, doctor Mohan ಇದ್ದರು. ಭಾರ್ಗವ್ ಶಿಗೇಹಳ್ಳಿ ನಿರ್ವಹಿಸಿದರು. ಕೋಟೆಮನೆ ವಿಶ್ವೇಶ್ವರ್ ಭಟ್ ಸ್ವಾಗತಿಸಿದರು. Nudisiri news desk, Sirsi.